ನಿಮ್ಮ CN23 news ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಇಲ್ಲಿ ಪೊಲೀಸರೇ ದರೋಡೆಕೋರರು ಕಣ್ರಿ, ಕಳ್ಳ ಕಾಕರು, ಯಾರನ್ನು ನಂಬಬೇಕು?
ಇದು ನಿನ್ನೆ ಅವರು ಒಂದು ದರೋಡೆ ಪ್ರಕರಣದಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿರುವುದರಿಂದ ಅವರ ವಿರುದ್ಧ ಕೆಟಿಜೆ ನಗರ ಪೊಲೀಸ್ ಠಾಣೆಯಲ್ಲಿ 225/2025 case ಪ್ರಕರಣದಡಿಯಲ್ಲಿ ಅವ್ರಿಗೆ ಮತ್ತು ಅವ್ರ ಜೊತೆಗೆ ಐದು ಜನಕ್ಕೆ, ಟೋಟಲಿ ಏಳು ಜನಕ್ಕೆ ಈಗಾಗಲೇ ನಾವು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ. ಈಗ ನಿನ್ನೆ ರಾತ್ರಿ ಇವರು ಮೊನ್ನೆ ಮೊನ್ನೆ ರಾತ್ರಿ ವಿಶ್ವನಾಥ್ ಅಂತ ಹೇಳಿ ಅವರು ಕಾರವಾರ ಚಿನ್ನದ ವ್ಯಾಪಾರಿ. ಅವರು ಇಲ್ಲಿ ಚಿನ್ನವನ್ನು ತಗೊಂಡು ಹೋಗಿ ಸಣ್ಣ ಪುಟ್ಟದ್ದು ಮಾಡಿಕೊಟ್ಟು ಬಂದು ದಾವಣಗೆರೆಯ ಒಂದಿಬ್ಬರು ಚಿನ್ನದ ವ್ಯಾಪಾರಿಗೆ ಕೊಡುವಂತಹ ಪ್ರವೃತ್ತಿಯನ್ನು ಇಟ್ಕೊಂಡಿರ್ತಾರೆ. ನಾನು ಮೊನ್ನೆ ಕೂಡ ಅದೇ ಕಾರಣಕ್ಕಾಗಿ ಬಂದಿರ್ತಾರೆ. ಬಂದು ವಾಪಸ್ಸು KSRTC bus ಸ್ಟ್ಯಾಂಡಲ್ಲಿ ಹತ್ಕೊಂಡು ಹೋಗಬೇಕಾದ್ರೆ ಇವರು ಇಬ್ಬರು ಕೂಡ, ಪ್ರವೀಣ್ ಮತ್ತು ಮಾಳಪ್ಪ PSIಗಳು ಹೋಗಿ ಅವರನ್ನು ಬಲವಂತವಾಗಿ ಕರ್ಕೊಂಡು ಬಂದು, ನೀವು ಸ್ಮಗ್ಲಿಂಗನ್ನು ಮಾಡ್ತಾ ಇದ್ದೀರಾ ದುಬೈ ಮತ್ತು ಗೋವಾಕ್ಕೆ ಗೋಲ್ಡನ್ನು ಇಲ್ಲೀಗಲ್ ಆಗಿ, ಹಾಗಾಗಿ ನಿಮ್ಮ ವಿರುದ್ಧ ಪ್ರಕರಣ ದಾಖಲಿಸಬೇಕಾಗ್ತದೆ ಮತ್ತು ನೀವು ತಪ್ಪು ಮಾಡಿದ್ದೀರಾ ಅಂತ ಅವ್ರಿಗೆ ಹೆದರಿಸಿದ್ದಾರೆ. ಅವ್ರು ತದನಂತರ ಅವ್ರಿಗೆ ನಾವು ಇಲ್ಲ, ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ಇದೆ, ಕರ್ಕೊಂಡು ಹೋಗಿ, ನಾನು ಬರ್ತೇನೆ ಪೊಲೀಸ್ ಠಾಣೆಗೆ ಅಂತ ಹೇಳಿದಾಗ ನೆಕ್ಸ್ಟು ಅವರು ERSSಗೆ ಕೂಡ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿಂದ ಠಾಣೆಗೆ ಬಂದಿದ್ದಾರೆ, ಕೆಟಿಜೆ ನಗರ ಠಾಣೆಗೆ. ಅಲ್ಲಿ ಬಂದು ಸೆಂಟ್ರಿಯನ್ನು ವಿಚಾರಣೆ ಮಾಡಿದಾಗ ಇಲ್ಲಿ ನಾವು IG squad ಅಂತ ಕೂಡ ಅವರು ಹೇಳ್ಕೊಂಡಿದ್ದಾರೆ. ತದನಂತರ ವಿಚಾರ ಮಾಡಲಾಗಿ ನಾವು ಇಮಿಡಿಯೇಟಾಗಿ ಅವರು ಅಷ್ಟೇ ಹೇಳ್ತಾರೆ. ಅದಾದಮೇಲೆ ಇಲ್ಲ, ಅವನಿಗೆ ವಾಪಸ್ ಮಾತಾಡಿ ಕಳಿಸಿದ್ವಿ, ಅವನದೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ. ಡೌಟ್ ಬಂದು ಇಮಿಡಿಯೇಟಾಗಿ ಎಲ್ಲರಿಗೆ ಕಂಟ್ರೋಲಲ್ಲಿ ಅಲರ್ಟ್ ಕೂಡ ಮಾಡಿದ್ದಾರೆ. ನೈಟೇ ಅವ್ರಿಗೆಲ್ಲ ವಿಚಾರಣೆ ಮಾಡಿದಾಗ ಅವರು ಹೇಳ್ತಾರೆ, ಇಲ್ಲ, ನಮಗೆ ಹೆಂಡತಿ ಜೊತೆ ಬ್ಯಾಂಗ್ಳೂರಿಗೆ ಬಿಡಕ್ಕೆ ಬಂದಿದ್ದೆ, ಹಾಗಾಗಿ ಸಸ್ಪೆಕ್ಟ್ ಇದ್ದವನು ನಮ್ಮ ಜೊತೆ ಬಹಳ ಅಸಭ್ಯವಾಗಿ ವರ್ತಿಸ್ತಾ, ಸೀಟ್ ನಾವು ರಿಸರ್ವ್ ಮಾಡಿದ್ರು ಕೂಡ ಕೊಡಲಿಲ್ಲ ಅನ್ನೋ ವಿಷಯಕ್ಕೆ ಜಗಳ ಆಯಿತು. ಆಮೇಲೆ ಅವನು ಸಾರಿ ಕೇಳೋದ್ರಿಂದ ಬಿಟ್ಟು ಕಳಿಸಿದ್ವಿ ಅಂತ ಹೇಳಿದ್ದಾರೆ. ಇದಾದಮೇಲೆ ನಾವು ನೆಕ್ಸ್ಟ್ ಡೇ ವಿಚಾರ ಮಾಡಲಾಗಿ ಈ ಚಿನ್ನದ ವ್ಯಾಪಾರಿಯವರು ಏನಿದ್ದಾರೆ ವಿಶ್ವನಾಥ್ ಅವರು ಬಂದು ಠಾಣೆಯಲ್ಲಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಅದರ ಅನ್ವಯ ಇವರು ಇವ್ರಿಗೆ ಫೋರ್ಸ್ಫುಲ್ ಆಗಿ ಅಲ್ಲಿಂದ KSRTC bus ಸ್ಟ್ಯಾಂಡಿಂದ ಅಲ್ಲಿ ERSS vehicle then ಸ್ಟೇಷನ್ಗೆ ಕರ್ಕೊಂಡು ಬಂದು ಹೆದರಿಸಿ, ನೆಕ್ಸ್ಟು ದಾವಣಗೆರೆ ಸಿಟಿಯಲ್ಲಿ ಒಂದು ರೌಂಡ್ ಎಲ್ಲ ಸುತ್ತಿಸಿ ಸ್ವಲ್ಪ ಹೊತ್ತು ಇಲ್ಲೇ ಬಂದು ಅವರನ್ನು ಬಲವಂತದಿಂದ ನೀವು ಚಿನ್ನ ಕೊಡಬೇಕು, ಇಲ್ಲ ನೀವು ಇಲ್ಲೀಗಲ್ ಬಿಸ್ನೆಸ್ ಮಾಡ್ತಾ ಇದೀಯಾ ಅಂತ ಹೇಳಿ ಹೆದರಿಸಿ ಅವರಲ್ಲಿದ್ದಂತಹ 76 ಗ್ರಾಮ್ ಗೋಲ್ಡನ್ನು ಕೂಡ ಬಲವಂತದಿಂದ ಕಿತ್ಕೊಂಡಿದ್ದಾರೆ. ಹಾಗಾಗಿ ಅವ್ರ ಮೇಲೆ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಅವ್ರಿಗೆ ನ್ಯಾಯಾಂಗ ಬಂಧನಕ್ಕೆ ಕೂಡ ಒಪ್ಪಿಸಿದ್ದೇವೆ.
ಸದ್ಯ ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಮೇಡಮ್?
PSIಗಳು ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಸದ್ಯ ಅಂದ್ರೆ?
ಹಾಂ, PSI ಅವರು, PSI Malappa ಈ ಹಿಂದೆ ಹಂಸಬಾವಿ ರಾಣೆಬೆನ್ನೂರಲ್ಲಿ ಇದ್ದರು. ಇವಾಗ ಅವರು ವರ್ಗಾವಣೆಯ ಆದೇಶದಲ್ಲಿ ಏನೋ ಸಮ್ ಪನಿಷ್ಮೆಂಟ್ ಆದೇಶದಲ್ಲಿ IGP ಇದು ನಮ್ಮ ವೈರ್ಲೆಸ್ಸಿಗೆ ಅಟ್ಯಾಚ್ಮೆಂಟ್ ಆಗಿದ್ದರು. ಇನ್ನೊಬ್ಬರು ಪ್ರವೀಣ್ ಏನಿದ್ದಾರೆ, ಅವರು ಸಾಗರ ಪೊಲೀಸ್ ಠಾಣೆಯ ವರ್ಗಾವಣೆ ಆದೇಶದಲ್ಲಾಗಿದ್ದರು. ಇನ್ನೂ ರಿಪೋರ್ಟ್ ಮಾಡಿಕೊಂಡಿಲ್ಲ ಅಂತ ಹೇಳಿ ತಿಳಿದು ಬಂದಿರ್ತದೆ.
ಇದಕ್ಕೆ ಸಂಬಂಧಪಟ್ಟಂಗೆ ಇಬ್ಬರು ಏನು ಸಪೋರ್ಟಿಂಗ್ ಏನು ಇದ್ರು ಗೋಲ್ಡ್ ಸ್ಮಿತ್ ಕಡೆಗೆ?
ಮೇಡಮ್, ಈಗ
ಹಾಂ, ಅದೇ ನಾನು ನಿಮಗೆ ಹೇಳಿದೆ, ಇದರಲ್ಲಿ ಇವರಿಬ್ಬರು ಇದ್ದಾರೆ. ಅದ್ರ ಇಲ್ಲದೆ ಸತೀಶ್ ರೇವಣ್ಕರ್ ಮತ್ತು ನಾಗರಾಜ್ ರೇವಣ್ಕರ್ ಅಂತ ಕೂಡ ಇದ್ದಾರೆ. ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದು ಮತ್ತು ಇವ್ನ ಫೋಟೋ ಕಳಿಸ್ಕೊಡುವಂಥದ್ರ ಬಗ್ಗೆ ಆ ಕೆಲಸವನ್ನು ಮಾಡಿದ್ದಾರೆ. ನಾವು ಅರೆಸ್ಟ್ ಮಾಡಿದಾಗ ಎಲ್ಲರೂ ಕೂಡ ಜೊತೆಯಲ್ಲೇ ಇರ್ತಾರೆ. ಇದಲ್ಲದೆ ಇವನ ಫ್ರೆಂಡ್ಸನ್ನು ಕೂಡ ಒಂದು 3 ಜನನ ಕರೆಸ್ಕೊಂಡಿದ್ದಾನೆ. ಹಾಗಾಗಿ ಇದರಲ್ಲಿ ಈಗಾಗಲೇ ನಾವು ಟೋಟಲ್ 7 ಜನನ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದೇವೆ.
ಮೇಡಮ್, ಇವರು ಈ ಹಿಂದೆಯೂ ಸಹ ಇದೇ ರೀತಿ ಕೃತ್ಯವನ್ನು ಮಾಡಿದ್ರು ಅಂತ ಒಂದಿಷ್ಟು ಜನ ಚಿನ್ನದ ವ್ಯಾಪಾರಿಗಳು
ಸಸ್ಪೆಂಡ್ ಆಗಿದ್ರು.
ಅದ್ರ ಬಗ್ಗೆ ನಾನು ಪರಿಶೀಲನೆ ಮಾಡಬೇಕಾಗ್ತದೆ.
ಬರ್ತಾರೆ.
ಅವರು ನಮ್ಮ ಜಿಲ್ಲೆಯಲ್ಲಿ ಈ ಹಿಂದೆ ಕೆಲಸ ಮಾಡಿಲ್ಲ, ನಮ್ಮ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಸಂಗ್ರಹ ಮಾಡಬೇಕಾಗ್ತದೆ.
ಮೇಡಮ್, ಮುಂದಿನ ಕ್ರಮ ಏನಾಗಿದೆ ಮೇಡಮ್? ಅಂದರೆ ಅವರ ಸಸ್ಪೆನ್ಷನ್ ಕ್ರಮ ಕೈಗೊಳ್ಳಕ್ಕೆ
ಅಲ್ಲ, ಒಂದು ನಾವು ಪೊಲೀಸ್ ಇಲಾಖೆ ಇದು ಶಿಸ್ತುಬದ್ಧ ಇಲಾಖೆ ಇರ್ತದೆ. ಯಾರು ತಪ್ಪು ಮಾಡಿದ್ರೆ ಅದು ತಪ್ಪೇನೆ. ಮತ್ತು ಇನ್ನು ಪೊಲೀಸ್ ಅಧಿಕಾರಿಗಳಾಗಿ ಈ ಥರ ಕೆಲಸ ಮಾಡಿದರೆ ಅದು ಇನ್ನೂ ದೊಡ್ಡ ತಪ್ಪಾಗ್ತದೆ. ಹಾಗಾಗಿ ಅವ್ರಿಗೆ ಈಗಾಗಲೇ ಕ್ರಿಮಿನಲ್ ಪ್ರಕರಣ ಏನು ಮಾಡಬೇಕು ಅದನ್ನು ಈಗಾಗಲೇ ಮಾಡಿದ್ದೇವೆ. ನಿರ್ದಾಕ್ಷಿಣ್ಯವಾಗಿ ನಾವು ನಿನ್ನೆ ಗೊತ್ತಾದ ತಕ್ಷಣ ನಾವೇ ಕರೆಸಿ ಕಂಪ್ಲೇನೆಂಟ್ನು ಕೂಡ ಕೇಳಿ ಅವ್ರಿಗೆ ವಿಚಾರ ಮಾಡಿ ಇಮಿಡಿಯೇಟ್ ಆಗಿ ಕಂಪ್ಲೇಂಟನ್ನು ತಗೊಂಡು ಅವ್ರಿಗೆ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿರೋದಲ್ಲದೆ ಅವ್ರ ಮೇಲೆ ಏನು ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅದ್ರ ಬಗ್ಗೆ ಈಗಾಗಲೇ ಮೇಲಾಧಿಕಾರಿಗಳಿಗೆ ರಿಪೋರ್ಟನ್ನು ಕೂಡ, ಸ್ಪೆಷಲ್ ರಿಪೋರ್ಟನ್ನು ಕೂಡ ಕಳಿಸ್ಕೊಡ್ತಾ ಇದ್ದೇವೆ. ಅದು ಶಿಸ್ತಿನ ಇಲಾಖೆ ಆಗಿರೋದ್ರಿಂದ ಯಾವ ರೀತಿಯಾದ ಶಿಸ್ತಿನ ಕ್ರಮ ಆಗಬೇಕು ಅದು ಖಂಡಿತ ಆಗ್ತದೆ. ಈಗಾಗಲೇ ಮಾನ್ಯ DG and IG sir ಅವರು ಕೂಡ ಕಟ್ಟುನಿಟ್ಟಿನ ನಿರ್ದೇಶನ ಹೇಳಿದ್ದಾರೆ. ವಿತಿನ್ 30 ಡೇಸಲ್ಲಿ ನಾವು ಚಾರ್ಜ್ ಶೀಟನ್ನು ಮಾಡಬೇಕು, ಕರೆಕ್ಟಾಗಿ ನಾವು ಅದನ್ನು ಫಾಲೋಅಪ್ ಕೂಡ ಕೇಸನ್ನು ಕೋರ್ಟಲ್ಲಿ ಕೂಡ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೇಳಿ ನಿರ್ದೇಶನ ನೀಡಿದ್ದಾರೆ.
ಈ ರೀತಿ ಆಭರಣ ತಯಾರಕರು ಚಿನ್ನವನ್ನು ತೆಗೆದುಕೊಂಡು ಹೋಗಿ ಬೇರೆ ಊರಿಗೆ ಹೋಗಿ ಮಾಡೋರು ಇರ್ತಾರೆ ಮೇಡಮ್. ಆ ರೀತಿ ತೆಗೆದುಕೊಂಡು ಹೋಗೋರಿಗೆ ಏನು ಹೇಳಕ್ ಬಯಸ್ತೀರಾ ಅಂತಂದ್ರೆ?
ಅಲ್ಲ, ತೆಗೆದುಕೊಳ್ಳೋ ಹೋಗಕ್ಕೆ ಏನಂತ ಹೇಳಿದ್ರೆ ಈ ಥರ ತಮ್ಗೆ ಏನಾದರೂ ಅವರು ಅವನು ಈ ಥರ ಏನೂ ಎಕ್ಸ್ಪೆಕ್ಟ್ ಮಾಡಿರೋಲ್ಲ, ಸಡನ್ನಾಗಿ ಬಂದು ಆಗಿದೆ. ಸೊ ಅವ್ರು ಏನಾದರೆ ಇದ್ದರೆ ಜಾಸ್ತಿ ತೊಗೊಂಡು ಹೋಗ್ತಾ ಇದ್ರೆ ಏನೇ ಮಾಡಿದ್ರೆ ಕೂಡ ತಾವು ಲೀಗಲ್ ಆಗಿ ಮಾಡಿ, ಈ ವ್ಯಕ್ತಿ ತಾವನ್ನು ಲೀಗಲ್ ಆಗಿ ಮಾಡಿದ್ದಾನೆ ಅಂತ ಹೇಳ್ತಾರೆ. ನಾನು ಏನು 78 ಗ್ರಾಮ್ಸ್ ಇತ್ತು ಅದನ್ನು ಕಂಪ್ಲೀಟಾಗಿ ರಿಕವರ್ ಮಾಡಿಕೊಟ್ಟಿದ್ದೀವಿ. ಯಾವುದೇ ಆದರೆ ಲೀಗಲ್ ಆಗಿ ಮಾಡಬೇಕು. ತಮಗೆ ಆ ಥರ ಯಾರಿಂದ ನಾಳೆ ಥ್ರೆಟನ್ ಇದೆ, ಬೇರೆ ಏನಾದರೂ ತುಂಬ ತೊಗೊಂಡು ಹೋಗ್ತಾ ಇದ್ದರೆ ನಮಗೆ ಕೂಡ ಮಾಹಿತಿ, ಯಾವುದಾದ್ರೂ ಸಮಸ್ಯೆ ಇದ್ದರೆ ನಮ್ಮ ಗಮನಕ್ಕೆ ತಂದರೆ ನಾವು ಖಂಡಿತ ಅದನ್ನು ಅಟೆಂಡ್ ಮಾಡ್ತೀವಿ.
PSI ಬಳಿ ನಕಲಿ ಗನ್ಗಳು ಸಹ ಪತ್ತೆ ಇದೆ, ಏರ್ ಗನ್ ಇಟ್ಕೊಂಡಿದ್ರು
ಅದು ಒಂದೆರಡು ಅವರು ಏರ್ ಗನ್ನನ್ನು ಇಟ್ಕೊಂಡಿದ್ರು. ಅವರು ಹೇಳ್ತಾರೆ ಅವರು ಒಂದು ಲೈಟರ್ ಆಗಿ ಉಪಯೋಗಿಸ್ತಾ ಇದ್ದೆ ಸಿಗರೇಟಿಗೆ ಅಂತ ಹೇಳ್ತಾರೆ. ಅದನ್ನು ಎರಡು ಏನಿತ್ತು ಅವ್ರ ಹತ್ರ ನಕಲಿ 2 ಗನ್ಗಳು, ಅದನ್ನು ಕೂಡ ನಾವು ಸೀಸ್ ಮಾಡಿದ್ದೇವೆ.
ಕಾರು ಜಪ್ತಿ ಮಾಡಿದ್ರು.
3 ಕಾರನ್ನು ಕೂಡ ಜಪ್ತಿ ಮಾಡಿದ್ದೇವೆ. ಇವರಿಬ್ಬರದ್ದು ಒಂದು ಕಾರು, ಇನ್ನೊಂದು ಕಾರು ಕೂಡ ಫ್ರೆಂಡ್ ಇತ್ತು ಕೂಡ, ಅದನ್ನು ಕೂಡ ಜಪ್ತಿಯನ್ನು ಮಾಡಿದ್ದೇವೆ ಈಗಾಗಲೇ.
ಮುಂಚಿತವಾಗಿ ಒಂದು ಪ್ರೀ ಪ್ಲಾನಿಂಗ್ ಎಲ್ಲ.
ಮಾಡ್ಕೊಂಡಿದ್ರು ಮೇಡಮ್ ಇವರೆಲ್ಲ?
ಪ್ರೀ ಪ್ಲ್ಯಾನಿಂಗ್ ಅಂದರೆ 2-3 ಡೇಸಿಂದ ನಾವು ಪ್ಲ್ಯಾನ್ ಮಾಡ್ತೇವೆ ಅಂತ ಹೇಳ್ತಾರೆ. ಇವ್ರೇನು ಮಾಳಪ್ಪ ಇದ್ದಾನೆ, ಅವನು ಪ್ರವೀಣ್ ಸಬ್ ಇನ್ಸ್ಪೆಕ್ಟರ್ಗೆ ಈ ಥರ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಬಾ ಅಂತ ಹೇಳಿ ಕರೆಸ್ಕೊಂಡಿದ್ದಾರೆ. ಅವ್ರ ಫ್ರೆಂಡ್ಗೆ ಕೂಡ ಕಳಿಸ್ಕೊಂಡಿರೋದು ಕಂಡು ಬಂದಿದೆ.